Hi, welcome back to our YouTube channel. ತುಂಬ ದಿವಸ ಆಯಿತು ವೀಡಿಯೋಸ್ ಎಲ್ಲ ಮಾಡಿ, ಸೊ ಹುಷಾರಿರಲಿಲ್ಲ. ಸೊ ಹಂಗಾಗಿ ಯಾವುದು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬುಜ್ಜಿ ಬೆಳಗ್ಗೆನೇ ಇದ್ದು ಆಟ ಆಡ್ತಾಯಿದ್ದ.
ಅಮ್ಮ.
ಏನಮ್ಮ? ಏನಮ್ಮ? ಯಾವುದು ತೋರಿಸು ನನಗೆ. ಏನಮ್ಮ ಅದು? ಕಣ್ಣು. ಹಾಂ, ಔತಣ. ನೀನು ಹೇಳು, ಕಣ್ಣೆಲ್ಲ ತೋರಿಸೋದ್ರಲ್ಲಿ ಕಣ್ಣೆಲ್ಲ ತೋರಿಸು. ಕಣ್ಣೆಲ್ಲೈತೆ ಕಣ್ಣು ಚಿನ್ನಿ? ಅದು ಕಣ್ಣಾ? ಏ ಬ್ಯಾಡ್ ಬಾಯ್. ಏನಮ್ಮ? ಏನದು? ಹಾಂ, ತಪ್ಪ. ಏನದು? ಹೌದಾ? ನೆಕ್ಸ್ಟ್ ಏನು ಓದು. ಹೇಳಮ್ಮ.
ತುಂಬ ಆಟ ಆಡೋದು ಕಲ್ತ್ಬಿಟ್ಟಿದ್ದಾನೆ ಇವಾಗ. ಮತ್ತೆ ಏನಾದರೂ ಬುಕ್ಸ್ ಎಲ್ಲ ಸಿಕ್ಬಿಟ್ರೆ ಅವನಿಗೆ ಅದೇನು ಅದೇನು ಅಂತ ಕೇಳೋದು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಅದನ್ನ ಹೇಳ್ತಾನೆ ಇದ್ದರೆ ಅವ್ನು ಕೇಳ್ತಾನೆ ಇರ್ತಾನೆ, ಇದು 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 ಅಂದ್ಕೊಂಡು. ಆಮೇಲೆ ಸ್ವಲ್ಪ ಫ್ರೂಟ್ಸ್ ಕೊಟ್ಟೆ, ತಿಂತಾ ಇದ್ದ. ದಾಳಿಂಬ್ರೆ ಹಣ್ಣು ಬಿಡಿಸ್ಕೊಟ್ಟಿದ್ದೆ, ತಿನ್ಕೊಂಡು ಕೂತಿದ್ದ. ಅವ್ನು ನೋಡಿ ವೀಡಿಯೋ ಮಾಡ್ರೆ ತುಂಬ ನಾಚಿಕೆ ಅವನಿಗೆ.
ನಾಚಿಕೆ ಆಗ್ತಿದ್ಯಾ ವಿಡಿಯೋ ಮಾಡ್ತಾಯಿದ್ರೆ? ಆ ಆ ನಾಚಿಕೆ ಆಗ್ತೈತೆ ಚಿನ್ನಿ. ಅಯ್ಯೋ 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 ಅಯ್ಯೋ, <laughs> ತಿನ್ನು ಆಯಿತು. ಅಯ್ಯೇ, ಆ್ಯಕ್ಟಿಂಗ್ ಆ್ಯಕ್ಟಿಂಗ್.
ನಾವು ಕಾಫಿ ಕುಡ್ದಿರಲಿಲ್ಲ ಇನ್ನು, ಸೊ ಹಂಗಾಗಿ ಕಾಫಿ ಮಾಡಿಕೊಂಡು ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟ್ ಈಗ ಇನ್ನೂ ತಿಂಡಿ ಮಾಡಬೇಕು. ಪಟ್ಲಿಕಾಯಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಇವತ್ತು. ನಮ್ಮ ಕಡೆ ರೆಸಿಪಿ ಹೆಂಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಒಂದು ಪಟ್ಲಕಾಯಿ ತೊಗೊಂಡಿದ್ದೀನಿ. ಅದನ್ನು ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ಎರ್ಕೊಂಡು ನೀಟಾಗಿ ತೊಳ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ತುರ್ಕೋತಾ ಇದ್ದೀನಿ ನಾನು. ನೀವು ಹಚ್ಬಿಟ್ಟು ಹಾಕ್ಬಿಟ್ಟು ಮಾಡ್ಕೋಬೋದು, ಬಟ್ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ ಚಿತ್ರಾನ್ನ ಅಲ್ವಾ, ಸೊ ಹಂಗಾಗಿ ತುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರೋದು. ತುರಿದಿಟ್ಕೊಂಡಿದ್ದಾಯಿತು. ಇವಾಗ ನಾನು ಇಲ್ಲಿ ಒಂದೆರಡು ಈರುಳ್ಳಿ ಹಚ್ಕೊಂಡಿದ್ದೀನಿ, ಮತ್ತು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು ನಿಂಬೆಹಣ್ಣು ತುರಿದಿಟ್ಕೊಂಡ್ರೆ ಪಟ್ಲಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಈಗ ನಾನೊಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ರೋಸ್ಟ್ ಮಾಡಿ ತಕ್ಕೋತಾ ಇದ್ದೀನಿ ಫಸ್ಟು. ಸಾಸಿವೆ ಜೀರಿಗೆ ಒಗ್ಗರಣೆ ಆಮೇಲೆ ಕೊಡ್ತೀನಿ. ಇವಾಗ ಫಸ್ಟು ಕಡಲೆ ಬೀಜದನ್ನ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಈ ಥರ ಮೊದಲೇ ಕಡಲೆ ಬೀಜ ರೋಸ್ಟ್ ಮಾಡಿ ತೆಗೆಯೋದ್ರಿಂದ ಕಡಲೆ ಬೀಜ ಕ್ರಿಸ್ಪಿಯಾಗಿರುತ್ತೆ. ಲಾಸ್ಟಲ್ಲಿ ಚಿತ್ರಾನ್ನಕ್ಕೆ ಹಾಕೊಂಡಾಗ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಹಂಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಕಡಲೆ ಬೀಜ ಎಲ್ಲ ತಗೊಂಡಾದ್ಮೇಲೆ ಅದೇ ಎಣ್ಣೆಗೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಅದೊಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ ಈಗ. ನೆಕ್ಸ್ಟ್ ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಚ್ಚಿಟ್ಟಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೆಂಪುಗೆ ಫ್ರೈ ಆದರೆ ಸಾಕು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ.
ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕೆಂದರೆ ಅನ್ನಕ್ಕೂ ನಾವು ಆಲ್ರೆಡಿ ಹಾಕ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಇಲ್ಲಿ. ನೆಕ್ಸ್ಟ್ ಈಗ ನಾನು ತುರಿದಿಟ್ಕೊಂಡಿರೋ ಪಟ್ಲಕಾಯಿನ ಹಾಕೋತಾ ಇದ್ದೀನಿ. ಇದು ಎಣ್ಣೆಲ್ಲ ಬೇಯ್ಕೊಳ್ಳುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು, ಒಂದು 5 ನಿಮಿಷ ಆದರೆ ಬೆಂದೋಗ್ಬಿಡುತ್ತೆ. ತುರ್ಕೊಂಡಿದ್ದೀವಲ್ಲ, ಸೊ ಹಂಗಾಗಿ ಬೇಗನೆ ಬೇಯುತ್ತೆ. ತುರಿದಿರೋದೆಲ್ಲ ಹಾಕ್ಕೊಂಡು ತಿರುಗಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ 2 ನಿಮಿಷ ಬೇಯ್ಕೊಳ್ಳಿ ಅಂತ. 2 ನಿಮಿಷ ಆದಮೇಲೆ ನಾನು ಒಂದು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 5 ಸೆಕೆಂಡ್ ಬಿಟ್ಟರೆ ಸಾಕು, ರೆಡಿ ಆಗಿಬಿಡುತ್ತೆ ನಮ್ಮ ಚಿತ್ರಾನ್ನ. ಈಗ ಹುರಿದಿಟ್ಕೊಂಡಿರ್ತೀವಲ್ಲ ಕಡಲೆ ಬೀಜ, ಸೊ ಅದನ್ನು ಹಾಕೋಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಕಡಲೆ ಬೀಜ ಮತ್ತು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಹಿಂಡಿದ್ದೀನಿ ನಾನು ಇಲ್ಲಿ ಅಷ್ಟೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಂಬೆಹಣ್ಣು ಹುಳಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಿಂಡ್ಕೊಂಡಾದ್ಮೇಲೆ ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಇದಕ್ಕೆ ಕಲಿಸ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕ್ಕೊಂಡು ಕಲಿಸ್ಕೊಳ್ಳಿ ನೀವು. ನಾನೊಂದು ಸ್ವಲ್ಪ ರೈಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅನ್ನ ಉಡಿ ಉಡಿಯಾಗಿ ಮಾಡ್ಕೊಳ್ಳಿ, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಸರ್ವ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ, ಈಸಿಯಾಗಿ ಆಗುತ್ತೆ. ಮತ್ತು ತರಕಾರಿ ತಿನ್ನಲ್ಲ ಅನ್ನೋರಿಗೆ ಇದು ಒಳ್ಳೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ಟ್ರೈ ಮಾಡಿ, ಓಕೆನಾ. ತಿಂಡಿ ಎಲ್ಲ ತಿನ್ಕೊಂಡ್ವಿ. ನೆಕ್ಸ್ಟ್ ಈಗ ಪಾಪ ಆಟ ಆಡ್ಕೊಂಡಿದ್ದ, ಅದು ನೋಡ್ಕೊಂಡು ಕೂತಿದ್ವಿ ಸ್ವಲ್ಪ.
ಬಾಯ್.
ಪಾಪ ಊಟ ಮಾಡಿಸ್ಕೊಂಡು ಆಮೇಲೆ ಸ್ವಲ್ಪ ಬಟ್ಟೆ ವಾಶ್ ಮಾಡಿದ್ವಿ, ಅದನ್ನು ಒಣಗಾಕೋಣ ಅಂತ ಅಂದ್ಬಿಟ್ಟು ಮೇಲೆ ಹೋದ್ವಿ.
ಏನ್ ಮಾಡ್ತಿದ್ದೆ ಮನೆ? ಎತ್ಕೋ.
ನೋಡಿ ಅವನೇ ಒಣಗಾಕ್ತೀನಿ ಅಂತ ಅವನು ಒಣಗಾಕ್ತವನೆ.
ಹಂಗ ಒಣಗಾಕದು ಚಿನ್ನಿ, ಕೊಡಿಲ್ಲ ನಾನು ಹಾಕ್ತೀನಿ.
ಅವನು ಬಟ್ಟೆ ಒಣಗಾಕ್ತೀನಿ ಅಂತ ನೋಡಿ ಅವನ ಬಟ್ಟೆ ಅವನೇ ಒಣಗಾಕತ್ತವನೆ. ಏನು ಹೇಳಿದ್ರು ಕೇಳಲ್ಲ, ಮಕ್ಳಿಗೆ ಒಂಥರ ಮೈಂಡ್ಸೆಟ್ಟು, ನಾವೇನು ಮಾಡ್ತೀವೋ ಅವರು ಅದೇ ಮಾಡಬೇಕು ಅಂತ. ಇವನಂತೂ ಆ ವಿಷಯದಲ್ಲಿ ತುಂಬಾ, ನಾನು ಏನು ಮಾಡ್ತಾಯಿರೋ ಅವನು ಬರ್ತಾನೆ ನಾನು ಮಾಡ್ತೀನಿ ಅಂತ. ನೀರಂದರೆ ಇಷ್ಟ ಮೊದಲೇ. ಇನ್ನು ನೀರು ಮೇಲ್ಗಡೆ ಹೋಗಿದ್ವಿ, ಸೊ ನೀರಲ್ಲಿ ಆಟ ಆಡ್ಕೊಂಡೇ ಇದ್ಬಿಟ್ಟ. ಬಟ್ಟೆ ಎಲ್ಲ ತೆಗ್ದಾದ್ಮೇಲೆ ಆ ಟಬ್ಬಲ್ಲಿ ಕೂತ್ಕೊಂಡು ನೀರು ಹಾಕೊಂಡು ಆಟ ಆಡ್ತಾ ಕೂತಿದ್ದ. ಅಂತೂ ಇಂತೂ ಅವನ ಕರ್ಕೊಂಡು ಕೆಳಗಡೆ ಬರೋಷ್ಟರಲ್ಲಿ ಸಾಕಾಯಿತು. ಅವ್ನಿಗೆ ಬರೋಕ್ಕೆ ಇಷ್ಟ ಇರಲಿಲ್ಲ, ಆಟ ಆಡ್ಕೊಂಡು ಅಲ್ಲೇ ಇರ್ತಿದ್ದ. ಸೊ ಹಂಗಂಗೆ ಹತ್ಕೊಂಡೇ ಬಂದ. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡ್ ಮಾಡೋಕ್ಕೂ ಮುಂಚೆ ಇವತ್ತಿನ ಒಗಟು, ಎರಡು ಮನೆಗೆ ಒಂದೇ ದೀಪ. ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Like, share, subscribe ಮಾಡ್ಕೊಳ್ಳಿ. ಬಾಯ್ ಬಾಯ್.